ವಯೋನಿವೃತ್ತಿ ಬೀಳ್ಕೊಡುಗೆ ಸಮಾರಂಭ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಿಂಕೆವಾರಿಪಲ್ಲಿಯ ಮುಖ್ಯ ಶಿಕ್ಷಕರಾದ ಎಂಕೆ ವೆಂಕಟರಮಣಪ್ಪರವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಿನಾಂಕ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸರ್ಕಾರಿ ಸೇವೆಯಲ್ಲಿ ಅರವತ್ತು ವರ್ಷಗಳು ಪೂರ್ಣಗೊಂಡಿದ್ದು, ಸರ್ಕಾರದ ಸುತ್ತೋಲೆಯಂತೆ ವಯೋನಿವೃತ್ತಿಯಾಗಬೇಕು. ಈ ವಯೋನಿವೃತ್ತಿ ಕಾರ್ಯಕ್ರಮಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಿಂದ ಬಂದಿದ್ದ ಶ್ರೀಯುತ ಕೆಸಿ ಶ್ರೀನಿವಾಸ್ ಮಾತನಾಡಿ, ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಡಿ ಗ್ರೂಪ್ ನೌಕರರಿಂದ ಮೇಲ್ದರ್ಜೆ ಅಧಿಕಾರಿಗಳು ನಿವೃತ್ತಿ ಸರ್ಕಾರಿ ಆದೇಶದಂತೆ ನಡೆಸುವ ಪ್ರಕ್ರಿಯೆ. ನಾವು ಶಿಕ್ಷಕರಾಗಿ ನಮ್ಮ ಸೇವೆ ಮಕ್ಕಳನ್ನ ಒಳ್ಳೆಯ ಬುದ್ಧಿವಂತರಾಗಿ ಬೆಳೆಸಲು, ಈ ದೇಶ ಕಟ್ಟಕಡೆಯ ಮನುಷ್ಯನ ಮಗುವಿಗೆ ವಿದ್ಯೆ ಕಲಿಯಲು ಅವಕಾಶ ನಾವು ಮಾಡಬೇಕು. ಈ ಶಾಲೆಯ ಮುಖ್ಯ ಶಿಕ್ಷಕರಾದ ಎಂಕೆ ವೆಂಕಟರಮಣಪ್ಪ ಶಾಲೆಗೆ ಸಮಯಕ್ಕೆ ಬಂದು ಶಾಲೆಯ ಪ್ರಗತಿಗೆ ಶ್ರಮಿಸಿದವರು ಇಂದು ವಯೋನಿವೃತ್ತಿಯಾಗುತ್ತಿರುವುದು ಸರ್ಕಾರದ ಆದೇಶದಂತೆ. ನಂತರ ಮಾತನಾಡಿದ ಶ್ರೀಯುತ ಶಿವರಾಮೇಗೌಡ, ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು, ಮಾಜಿ ಬಿಆರ್ಪಿ ತಿಪ್ಪಣ್ಣ, ಎನ್ಸಿಎಸ್ಟಿ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಶ್ರೀಯುತ ಹನುಮಪ್ಪ, ಸರ್ಕಾರಿ ನೌಕರರ ಸಂಘದ ಸದಸ್ಯರು ಸಿವಿ ವೆಂಕಟರು, ವೇಣು ರಾಜಣ್ಣ, ಶಿಕ್ಷಕರ ಸಂಘದ ಪ್ರತಿಭಾ ಪರಿಷತ್ ಅಧ್ಯಕ್ಷರು ಎಂ ನಾರಾಯಣಸ್ವಾಮಿ ಶಿಕ್ಷಕರು ಮಾತನಾಡಿ, ಜಿಂಕೆವಾರಿಪಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರು ವಯೋನಿವೃತ್ತಿ ಬೀಳ್ಕೊಡುಗೆ ಸಮಾರಂಭ ದಿನಾಂಕ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿವೃತ್ತಿ ಹೊಂದುತ್ತಿರುವುದು ಸರ್ಕಾರಿ ಸುತ್ತೋಲೆಯ ಆದೇಶದಂತೆ ಈ ವಯೋನಿವೃತ್ತಿ ಬೀಳ್ಕೊಡುಗೆ ಸಮಾರಂಭ ಮಕ್ಕಳ ಪ್ರಾರ್ಥನೆ ಮೂಲಕ ಪ್ರಾರಂಭ. ವಯೋನಿವೃತ್ತಿಯಾಗುವ ಎಂಕೆ ವೆಂಕಟರಮಣ ಮುಖ್ಯ ಶಿಕ್ಷಕರು ಇವರ ಧರ್ಮಪತ್ನಿಯೊಂದಿಗೆ ಸನ್ಮಾನ ಕಾರ್ಯಕ್ರಮ, ವಿದ್ಯಾರ್ಥಿನಿಯರಿಂದ ಕೇಕ್ ಕಟ್ ಮಾಡಿ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಶ್ರೀಯುತ ಸುಬ್ಬಾರೆಡ್ಡಿ ಮುಖ್ಯ ಶಿಕ್ಷಕರು ರಾಯಲ್ಪಾಡು, ಚೌಡರೆಡ್ಡಿ ಶಿಕ್ಷಕರು, ನಾಗರಾಜ್ ಶಿಕ್ಷಕರು, ಜಿಂಕೆವಾರಿಪಲ್ಲಿ ಶಾಲೆಯ ಸಿಬ್ಬಂದಿ ವರ್ಗ ಹಾಗೂ ಮುಖ್ಯ ಶಿಕ್ಷಕರ ಅಭಿಮಾನಿಗಳು ಭಾಗಿಯಾಗಿದ್ದು, ಎಲ್ಲರೂ ಶುಭ ಆರೋಗ್ಯವನ್ನ ಹಾರೈಸಿದರು.
ಈ ಸೇವೆಯನ್ನ ಇಲ್ಲಿ ಬಂದು ಸೇವೆ ಸೇವೆ ಮಾಡಿರ್ತಕ್ಕಂಥ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ನಾವು ಸಹ ಹತ್ತು ವರ್ಷಗಳ ಕಾಲ ಅವರ ಜೊತೆಯಲ್ಲಿ ಸೇವೆಯನ್ನು ಮಾಡಿದ್ದೀವಿ.
ಭರ್ತ ಪ್ರೇಮಿಗೆ ನಮಿಸೋಣ, ಭರ್ತ ಪ್ರೇಮಿಗೆ ನಮಿಸೋಣ.
ಕೆಟ್ಟದಾಗಿ ಏನು ಮಾತಾಡೋದು. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಮುನೇಂದ್ರಪ್ಪ ಸರ್ ಅವರೇ, ಹನುಮಪ್ಪ ಸರ್ ಅವರೇ, ವೆಂಕಟರಮಣಪ್ಪ ಸರ್ ಅವರೇ, ರಾಜಣ್ಣ ಸರ್ ಅವರೇ, ತಿಪ್ಪಣ್ಣ ಸರ್ ಅವರೇ, ಶಿವರಾಮೇಗೌಡ ಸರ್ ಅವರೇ, ಈ ಈ ಕ್ಲಸ್ಟರ್ನ ಎಲ್ಲ ಶಿಕ್ಷಕ ಬಂಧುಗಳೇ, ಈ ಊರಿನ ಪ್ರಮುಖರೇ, ಪ್ರಮುಖವಾಗಿ ಈ ದಿನ ಈ ದಿನದ ಒಂದು ಆಕರ್ಷಣೆ ಆಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ಎಂ ಕೆ ವೆಂಕಟರಮಣಪ್ಪ ಸರ್ ಅವರೇ, ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಪತ್ರಕರ್ತ ಮಿತ್ರರೇ, ಈ ದಿನ ವಯೋನಿವೃತ್ತಿ ಹೊಂದ್ತಾ ಇರ್ತಕ್ಕಂಥ ಎಂ ಕೆ ವೆಂಕಟರಮಣ ಸರ್ ಅವರ ಒಂದು ಬೀಳ್ಕೊಡುಗೆ ಸಮಾರಂಭವನ್ನ ಈ ಶಾಲೆಯಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಒಂದು ಸಂತೋಷದಾಯಕ ವಿಷಯ ಆಗಿದೆ. ಈ ಒಂದು ವೆಂಕಟರಮಣಪ್ಪ ಸರ್ ಅವರು ನಾನು ಮೊದಲು ಇ ಸಿ ಒ ಆಗಿದ್ದಾಗಲೂ ಕೂಡ ಇದೇ ಶಾಲೆಯಲ್ಲಿ ಆ, ಮುಖ್ಯ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಅವಾಗ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನೆಲ್ಲ ರೂಪಿಸ್ತಾ ಇದ್ರು. ಸುಮಾರು ಫಂಕ್ಷನ್ಸ್ ಅಲ್ಲಿ ಇಲ್ಲಿ ನಾನು ಕೂಡ ಹಾಜರಾಗಿದ್ದೆ.
ಮೊದಲ ಆದ್ಯತೆ ಆಗಬೇಕು. ಆ ಒಂದು ಆ ದಾರಿಯಲ್ಲಿ ನಾವೆಲ್ಲ ಸಾಗೋಣ ಅಂತ ಹೇಳ್ತಾ, ಇಲಾಖೆಗೆ ಮತ್ತು ನಮ್ಮ ಶಾಲೆಗೆ ಬರ್ತಕ್ಕಂಥ ಮಕ್ಕಳಿಗೆ ಗುಣಮಟ್ಟವನ್ನ ಶಿಕ್ಷಣವನ್ನ ನೀಡೋಣ ಅಂತೇಳಿ, ಮತ್ತು ವೆಂಕಟರಮಣಪ್ಪ ಸರ್ ಅವರಿಗೆ ದೇವರ ಐಶ್ವರ್ಯ ಮತ್ತು ಆರೋಗ್ಯ ನೀಡಲಿ, ಅವರ ಕುಟುಂಬ ಸದಾಕಾಲ ಚೆನ್ನಾಗಿರ್ಲಿ ಅಂತ ಬಯಸ್ತಾ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ರಿಗೂ ವಂದಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ. ಮಕ್ಕಳಿಗೆ ಸೇವೆ ಮಾಡ್ತೀವಿ, ಅದೇ ರೀತಿ ನಮ್ಮ ಕುಟುಂಬನೂ ಸಹ, ನಮ್ಮ ಮಕ್ಕಳು ಸಹ ವಿದ್ಯಾಭ್ಯಾಸ ಪಡಬೇಕು, ಅವರು ಸಹ ಒಂದು ಹಂತಕ್ಕೆ ಬೆಳಿಬೇಕು, ಅವರು ಸಮಾಜದಲ್ಲಿ ಒಬ್ಬ ಉತ್ತಮ ವ್ಯಕ್ತಿಗಳಾಗಿ ಬಾಳ್ಬೇಕು ಅನ್ನೋದು ನಮಗೂ ಆಸೆ ಇರುತ್ತೆ. ಆ ರೀತಿ ಅವರ ಕುಟುಂಬದ ಎಲ್ಲಾ ಮಕ್ಕಳು ಸಹ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿರ್ತಾರೆ ಅಂತ ಒಂದು ವಿಚಾರ ಗೊತ್ತಾಯ್ತು. ಇದು ಇದೆಲ್ಲ ಆದ್ಮೇಲೆ ನಮ್ಮ ಕೆ ಸಿ ಶ್ರೀನಿವಾಸ್ ಸರ್ ಅವರು ಹೇಳಿದ್ರು, ಎಲ್ಲಾನು ಸಹ ಇಲಾಖೆಯ ಮುಖ್ಯ ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕನಿಂದ ಹಿಡಿದು ಒಬ್ಬ ಈ ಇಲಾಖೆಯ ಸಚಿವನವರೆಗೂ ಸಹ ನಮ್ಮ ಗ್ರಾಮೀಣ ಭಾಗದ ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿ ಮೊದಲ ಆದ್ಯತೆ ಆಗಬೇಕು. ಶಾಲೆಗಳಿಗೆ ಮಕ್ಕಳನ್ನು ದಾಖಲಾತಿ ಮಾಡೋದಾಗ್ಲಿ, ಕನಿಷ್ಠ ಕಲಿಕೆ ಕಲಿಕೆಯನ್ನು ಅವರಿಗೆ ನೀಡೋದಾಗ್ಲಿ, ಶೇಕಡಾವಾರು ಏನ್ ದಾಖಲಾಗ್ತಾರೋ ಆ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನ ನೀಡೋದು.
ಇರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಸರ್ ಅವರೇ ಹಾಗೂ ಅತಿ ಗಣ್ಯಾತಿ ಗಣ್ಯತೆ ಇರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಸಮಾನ ಮನಸ್ಕ ಆ, ಮನಸ್ಕರೇ ಹಾಗೂ ಈ ಒಂದು ರಾಯಲ್ಪಾಡು ಹೋಬಳಿ ಕ್ಲಸ್ಟರ್ನ ಎಲ್ಲ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕ ವೃಂದದವರೇ ಹಾಗೂ ಪುಟಾಣಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಗ್ರಾಮಸ್ಥರೇ ಹಾಗೂ ಪತ್ರಕರ್ತ ಮಾಧ್ಯಮದವರೇ, ಈ ದಿನ ಏನೋ ಸತತವಾಗಿ ಸೇವೆಯನ್ನ ಸಲ್ಲಿಸಿ ಸಹಜವಾಗಿ ವಯೋನಿವೃತ್ತಿ ಹೊಂದಿರತಕ್ಕಂಥ ಶ್ರೀಯುತ ವೆಂಕಟರಮಣ ಎಂ ಕೆ ವೆಂಕಟರಮಣ ಸರ್ ಅವರಿಗೆ ಈ ದಿನ ಬೀಳ್ಕೊಡುಗೆಯನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಷಯನೇ. ಈ ಎಂ ಕೆ ವೆಂಕಟರಮಣ ಅಂತಕ್ಕಂಥ ಮಾತು, ವೆಂಕಟರಮಣಪ್ಪ ಅಂದ್ರೆ ಯಾರಿಗೂ ಸಹಜವಾಗಿ ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲಿ ಗೊತ್ತಾಗ್ತಾ ಇದೆ. ಎಂ ಕೆ ಅಂದ್ರೆ ಇನ್ಸಿಲ್ ಮಾತ್ರ ಹೇಳ್ಬಿಟ್ರೆ ಸಾಕು, ಪ್ರತಿಯೊಬ್ಬರಿಗೂ ಶಿಕ್ಷಕರಿಗೆ ಅವರ ಒಂದು ಹೆಸರು ನಾಮಧೇಯ ಪೂರ್ತಿ ಇಲ್ಲದೆ ಇದ್ರು ಅರ್ಧ ಇದರಲ್ಲಿ ಎಂ ಕೆ ಎಂ ಕೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ಹೋಗಿ ಅವ್ರು ಕೂತ್ಕೊಳ್ಳೋದು. ಇವರು ಅತ್ಯುತ್ತಮ ನಾಲೆಡ್ಜ್ ಅಲ್ಲಿ ಆ ಆ ವರ್ಷದಲ್ಲಿ ಅತ್ಯುತ್ತಮವಾದ ನಾಲೆಡ್ಜ್ ಅನ್ನು ಹೊಂದಿರುವಂತ ಒಬ್ಬ ಅತ್ಯುತ್ತಮ ಶಿಕ್ಷಕ ಅಂತಂದ್ರೆ ನಮ್ಮ ಎಂ ಕೆ ವೆಂಕಟರಮಣ ಸರ್. ನಾನು ಇವರು ಭಾಷೆ ಮಾತಾಡುವಂತಹ ಯಾವ್ದು ಆಂಗ್ಲ ಭಾಷೆ ಪದಗಳು ಇವ್ರು ನೋಡ್ಬಿಟ್ಟು ನನಗೆ ನೋಡ್ಕೊಂಡು ಮತ್ತೆ ವಿಚಾರಿಸ್ಕೊಂಡ್ರೆ ಯಾವ ಊರು ಏನು ಅಂತ ಹೇಳ್ಬಿಟ್ಟು ಅಂತಂದ್ರೆ, ಓ ನಮ್ಮ ಹೋಗ್ಲಿ ಅಂತ ಹೇಳ್ಬಿಟ್ಟು ಆಗ್ಲೇ ಪರಿಚಯ ಆದ. ತೊಂಬತ್ತು ಎಂಬತ್ತರಲ್ಲಿ ನಾವಿಬ್ಬರು ಒಂದೇ ಕ್ಲಾಸ್.
ನಮ್ಮ ಇಲಾಖೆಯ ಶಿಕ್ಷಣ ಸಂಯೋಜಕರಾಗಿರ್ತಕ್ಕಂಥ ಕೆ ಸಿ ಶ್ರೀನಿವಾಸ್ ಸರ್ ಅವರೇ, ಸರ್ಕಾರಿ ನೌಕರರ ಸಂಘದ ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ತಿಪ್ಪಣ್ಣ ಸರ್ ಅವರೇ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಒಂದು ರಾಜ್ಯ ಸಹ ಸಹ ಆ, ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಶ್ರೀರಾಮಗೌಡರವರೇ, ರಾಜಣ್ಣ ಅವರೇ, ಹನುಮಪ್ಪರವರೇ ಹಾಗೂ ಮುನಿವೆಂಕಟಪ್ಪ ಸರ್ ಅವರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಆಗಿರ್ತಕ್ಕಂಥ ಎಂ ಕೆ ವೆಂಕಟರಮಣ ಸರ್ ಅವರೇ ಹಾಗೂ ಈ ಕ್ಲಸ್ಟರ್ನ ಎಲ್ಲ ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ ಹಾಗೂ ಎಲ್ಲ ಮುದ್ದು ಮಕ್ಕಳೇ ಮತ್ತು ನಮ್ಮ ಪತ್ರಿಕಾ ಮಾಧ್ಯಮದ ವರದಿಗಾರರೇ.